ಲೋ ಪ್ರವೀಣ, ಇದೇ ಅಂಗಡಿಗೆ ಮ್ಯಾಗಿ ಸಿಗೋದು, ಬಾ ತಗೋಣ. ಹ್ಞೂ ಸರಿ. ಅಣ್ಣ ಶಂಕರಣ್ಣ, ಮ್ಯಾಗಿ ಕೊಡೋಣ, ಐದು ರೂಪಾಯಿಗೊಂದು ಪ್ಯಾಕೆಟ್, ಎರಡು ಕೊಡೋಣ.
ಏನೋ ಮಂಜ, ಇವತ್ತು ಮ್ಯಾಗಿ ತಗೊಳಕ್ ಬಂದಿದೀಯಾ? ಯಾಕೆ ನಿಮ್ಮ ಅಜ್ಜಿ ಉಣ್ಣಕ್ ಮಾಡಿಲ್ವೇ?
ಮಾಡಿದ ಕಣಣ್ಣ, ಯುಗಾದಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಅದಕ್ಕೆ ನಮ್ಮ ಅಮ್ಮಯ್ಯ ಬರೀ ಅನ್ನ ಸಾರು ಮಾಡಿಟ್ಟತೆ. ಹ್ಮ್, ಅನ್ನ ಸಾರು ಯಾಕ ಉಣ್ಣಂಗ ಆಗ್ಲಿಲ್ಲ, ಅದಕ್ಕೆ ಮ್ಯಾಗಿ ಮಾಡ್ಕೊಂಡ್ ತಿನ್ನೋಣ ಅಂತ ಹೇಳಿ ಮ್ಯಾಗಿ ತಗೊಂಡ್ ಹೋಗಕ್ ಬಂದೆ. ಎರಡು ಪ್ಯಾಕೆಟ್ ಕೊಡೋಣ ಬೇಗ, ನಾವ್ ಹೋಗಿ ಮ್ಯಾಗಿ ಮಾಡ್ಕೊಂಡ್ ತಿನ್ಬೇಕು, ಹೊಟ್ಟೆ ಹಸಿತೈತೆ.
ಸರಿ, ಎಷ್ಟು ಕೊಡಕ್ಕಪ್ಪ?
ಅಣ್ಣ, ಎರಡು ಪ್ಯಾಕೆಟ್ ಕೊಡೋಣ, ಐದು ರೂಪಾಯಿ ನಾವು.
ಐದು ರೂಪಾಯ್ದವು ಎರಡು ಪ್ಯಾಕೆಟು. ಓ, ಎತ್ಲಾಗ ಹೋದ್ವು ಐದು ರೂಪಾಯ್ದವು? ಇಲ್ಲೇ ಇಟ್ಟಿದ್ನಲ್ಲ. ಹ್ಞೂ, ಇಲ್ಲದವಿ. ಹ್ಞೂ, ತಗೊಳಪ್ಪ ಎರಡು ಪ್ಯಾಕೆಟು. ಕೊಡಪ್ಪ ಹತ್ತು ರೂಪಾಯಿನ.
ಲೋ ಪ್ರವೀಣ, ಕೊಡ ಹತ್ತು ರೂಪಾಯ. ಹ್ಮ್ ತಗೋ ಮಂಜು, ನೀನೇ ಕೊಡು. ಅಣ್ಣ ತಗೊಳ್ಳಿ.
ಹ್ಞೂ, ತಂಬರಪ್ಪ. ಆ, ಮತ್ತೇನಾದರೂ ಬೇಕೇನಪ್ಪ?
ಬೇಡ ಅಣ್ಣ. ಪ್ರವೀಣ, ಬಾರು, ಬೇಗ ಹೋಗೋಣ, ಬೇಗ ಹೋಗಿ ಮಾಡ್ಕೊಂಡ್ ತಿನ್ನೋಣ ಬಾ. ಹ್ಞೂ, ಹೊಟ್ಟೆ ತುಂಬಾ ಹಸಿತೈತೆ. ಹ್ಞೂ, ನಡಿ ಹೋಗೋಣ. Maggi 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 Maggi, ನಮ್ಮನೇಲಿ ಇವತ್ತು Maggi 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 Maggi. Low Manju, ಯಾಕೋ ಈಗ ಆಡ್ತಾ ಇದೀಯಾ? ಲೋ ಪ್ರವೀಣ, ನನಗೆ ತುಂಬಾ ಖುಷಿ ಆಗ್ತಿದೆ ಕಣೋ. ಹ್ಮ್ ಈ ಮ್ಯಾಗಿ ಐಡಿಯಾ ನನಗೆ ಒಳದೇ ಇರ್ಲಿಲ್ಲ. ಹ್ಮ್ ನೀನೇ ಕೊಟ್ಟಿದ್ದು, ಆಮೇಲೆ ದುಡ್ಡು ನೀನೇ ಕೊಟ್ಟೆ. ಹ್ಮ್ ಈಗ ಮ್ಯಾಗಿ ಮಾಡ್ಕೊಂಡು ಇಬ್ರು ತಿನ್ನೋಣ ಬಾ. ಹ್ಮ್ ನನಗಂತೂ ಹೊಟ್ಟೆ ತುಂಬಾ ಹಸಿತೈತೆ. ಹೆಂಗಪ್ಪ ಇವ್ ಅನ್ನ ಸಾರು ತಿನ್ನೋದು ಅಂತ ಮಾಡಿದ್ದೆ, ಹೆಂಗ ನೀನು ಹ್ಮ್, ಒಳ್ಳೆ ಐಡಿಯಾ ಕೊಟ್ಟೆ. ಬಾ ಬಾ ಬೇಗ, ಆ, ಮಾಡೋದ್ ಹೆಂಗೆ ಅಂತ ನೀನ್ ಹೇಳು, ನಾನು ಮಾಡ್ತೀನಿ. ಹ್ಞೂ ಮಂಜು, ನಡಿ ಹೇಳ್ತೀನಿ. ಹ್ಞೂ ಬಾ ಬಾ. Maggi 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 Maggi. ನಮ್ಮ ಮನೇಲಿ ಇವತ್ತು ಮ್ಯಾಗಿ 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 ಮ್ಯಾಗಿ. ಲೇ ಪಾಪ, ಎಲ್ಲಿ ಹೋಗಿದ್ಲಾ? ಏನ ಕೈಯಾಗೆ ಹೋಗು. ನಿನ್ನ ಅನ್ನ ಸಾರು ಯಾರು ತಿಂತಾರೆ? ನಾನು ಪ್ರವೀಣ ಇಬ್ರು ಮ್ಯಾಗಿ ಮಾಡ್ಕೊಂಡ್ ತಿಂತೀವಿ. ಮ್ಯಾಗಿ ಎಂತ ಮ್ಯಾಗಿನ ಅದು? ಮ್ಯಾಗಿ ಅಲ್ಲ ಅದು, ಮ್ಯಾಗಿ. ಹ್ಮ್ ಈ ಟಿವಿಯಾಗೆಲ್ಲ ತೋರಿಸ್ತಾ ಇರ್ತಾರೆ, ನೀನ್ ನೋಡಿಲ್ವೇ? ಹ್ಮ್ ಎರಡ್ ನಿಮಿಷದಲ್ಲಿ ಮಾಡ್ಕೊಂಡ್ ತಿನ್ರಿ. Maggi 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 ಮ್ಯಾಗಿ ಮ್ಯಾಗಿ ಅಂತಾರಲ್ಲ, ಅದೇ ಇದು. ಅಯ್ಯಯ್ಯೋ, ಅದೇ ಎರೆಹುಳ ತೋರಿಸ್ತಾರಲ್ಲ ಅದೇ. ಹ್ಮ್, ಅದೇ. ಆದ್ರೆ ಅದು ಎರೆಹುಳ ಅಲ್ಲ, ಹ್ಮ್ ಮ್ಯಾಗಿ. ಅಶಿಶಿ ಪಾಪ, ಇದನ್ನೆಲ್ಲ ಯಾಕೆ ತಿಂತದಿಲ್ಲ? ಇದನ್ ತರಕ್ಕೆಲ್ಲ ಯಾರ್ ಕೊಟ್ರು ನೀ ದುಡ್ಡು? ಅಮ್ಮ, ಇದೇನ್ ಹಸಿಸಿ ಅಲ್ಲ. ಹ್ಮ್, ಎಲ್ಲರೂ ತಿಂತಾರೆ. ಹ್ಮ್, ಈ ಅಡಿಗೆ ಮಾಡಕ್ಕೆ ಲೇಟ್ ಆಕತ್ತಲ್ಲ ಅಂತಾರೆಲ್ಲ ಇದನ್ನೇ ಮಾಡ್ಕೊಂಡ್ ತಿನ್ನೋದು. ಹ್ಮ್, ನೀ ನೋಡಿದ್ರೆ ಹಸಿಸಿ ಅಂತೀಯಲ್ಲ. ಹ್ಮ್, ನೀನು ಯಾವತ್ತೂ ತಿಂದಿಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ನೀನ್ ಸುಮ್ಕಿರು. ಹ್ಮ್, ನಾನು ಪ್ರವೀಣ ಮಾಡ್ಕೊಂಡ್ ತಿಂತೀವಿ. ಅಯ್ಯಯ್ಯೋ, ಅಯ್ಯೋ, ಚಂದಾಗಿರ್ತತ ಪಾಪ ನಿನಗೆ, ಒಳ್ಳೆ ಎರೆಹುಳ ಇದ್ದಂಗಿರ್ತತೆ. ವಾ, ಅದು ಎರೆಹುಳ ಅಲ್ಲ ಕಣಮ್ಮ, ಎಷ್ಟ್ ಚೆನ್ನಾಗಿರ್ತತ್ ಗೊತ್ತಾ? ಹ್ಮ್, ನೀನ್ ತಿಂದಿಲ್ಲಲ್ಲ, ಅದಕ್ಕೆ ಹಂಗೆ ಹೇಳ್ತಿದೀಯ ಏನೋ. ಈಗ ನಾನು ಪ್ರವೀಣ ಇಬ್ರು ಮಾಡ್ತೀವಿ. ಹ್ಮ್, ತಿಂದ್ ನೋಡ್ ಒಂದ್ ಸ್ಪೂನ ಹೆಂಗಿರ್ತತಿ ಅಂತಂದು. ನನಗ್ ಬ್ಯಾಡ, ನೀವೇ ತಿನ್ಕೊಳ್ರಿ. ಅದ್ ಸರಿ, ನಿಮ್ಗೆ ಯಾರ್ ದುಡ್ಡು ಕೊಟ್ರಿ ಇದನ್ ತರಕ್ಕೆ? ಅಮ್ಮ, ಪ್ರವೀಣ ಕೊಟ್ಟ. ಪ್ರವೀಣ, ಎಲ್ಲಿಂದ ತಗೊಂಬಂದ್ಯಾ ದುಡ್ಡ? ಅದು ಆಂಟಿ, ನಾನು ಹುಲಿಗೆ ಬರ್ಬೇಕಾದ್ಲೆ ನಮ್ ಡ್ಯಾಡಿ ನನಗೆ ಪಾಕೆಟ್ ಮನಿ ಅಂತ ಕೊಟ್ಟಿದ್ಲು. ಹ್ಮ್, ಅದನ್ನೇ ನಾನು ಮಂಜುಗೆ ಕೊಟ್ಟೆ. ವಾ, ಅದ್ನ್ಯಾಕೆ ಇವನಿಗೆ ಕೊಟ್ ನೀನು? ಹ್ಮ್, ಈ ಎರೆಹುಳ ತಿನ್ನು ಅಂತ ಹೇಳಿ ಸುಮ್ನೆ ಇಟ್ಕೊಳಕ್ ಬರ್ಲಿಲ್ಲ. ಪಾಪ ಆಂಟಿ, ಮಂಜು ತುಂಬಾ ಹೊಟ್ಟೆ ಹಸಿವು ಅಂತಿದ್ದ, ಅದಕ್ಕೆ ಕೊಟ್ಟೆ. ಹೊಟ್ಟೆ ಹಸಿವು ಆದ್ರೆ ತಿಂತುದ್ದ ಅನ್ನ ಸಾರ್ನ. ಲೋ ಪ್ರವೀಣ, ಬಾರ್ಲ, ಇವ ಅಮ್ಮಯ್ಯನ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಇದೇ ರಾಗ ಶುರು ಮಾಡ್ತತೆ. ಬಾರಲಲೇ, ಬೇಗ ಮಾಡ್ಕೊಂಡ್ ತಿನ್ನೋಣ, ಹೊಟ್ಟೆ ಸತೆ. ಲೇ ಪಾಪ, ಮಾಡ್ಕೊಂಡ್ ತಿನ್ನಂತ ಹೋಗಿ ಕೈಗೆ ಸುಟ್ಕೊಂಡಿಯ ಕಂಡ್ಲ. ತಂಬ, ಅದೇನ್ ನಾನೇ ಮಾಡ್ಕೊಡ್ತೀನಿ. ನೀ ಮಾಡ್ಕೊಡ್ತೀಯಾ? ನೀನು ಮಾಡಕ್ ಬರ್ತತಾ? ಇಲ್ಲಪ್ಪ, ನನಗ್ ಮಾಡಕ್ ಬರಲ್ಲ ಇದನ್ನ. ಹೆಂಗ್ ಮಾಡ್ತಾರ ಏನ. ಅದಕ್ಕೆ ನಾವ್ ಮಾಡ್ಕೊಂತೀನಿ, ಸುಮ್ಕಿರಮ್ಮ. ಹ್ಮ್, ಅದೇನು ಕಷ್ಟ ಇಲ್ಲ, ಇದ್ರಿಂದ ಬರ್ತ ಬರ್ದಿರ್ತತೆ ಹೆಂಗ್ ಮಾಡೋದು ಅಂತ ಹೇಳಿ. ಆದ್ರೂ ಹುಷಾರ ಕಣ್ಲ ಪಾಪ, ಬೆಂಕಿ ಗಿಂಕಿ ಸುಟ್ಕೊಂಡಿರೋ ಒಲೆ ಹಚ್ಚಕ್ ಹೋಗಿ. ಹ್ಮ್, ಹಂಗೇನ್ ಸುಟ್ಕೊಳಕ್ಕಿಲ್ಲ ಬಿಡು. ನೀನು ಗ್ಯಾಸ್ ಹಚ್ಕೊಡ್ಬಾ, ನಾವ್ ಮಾಡ್ತೀವಿ. ಪಾಪ, ಅದ್ಯೋನ್ ಹೇಳ್ ನಡಿಲ್ಲ. ಅದ್ಯೋನ್ ನೀನ್ ಹೇಳ್ತಾ ಹೋಗು, ನನಗ್ ಮಾಡ್ತೀನಿ. ಹ್ಮ್, ನಿನ್ನನ್ ಬಿಟ್ರೆ ಇಬ್ರು ಸೇರಿ ಗೈಗಿ ಸುಟ್ಕೊಂಡು ಆಮೇಲೆ ಹಬ್ಬದ ಮುಂದ್ಗಡೆ ಇನ್ನೊಂದ್ ದೊಡ್ಡ ರಾಣ ತಂದಿಟ್ಟಿವಿ. ನಡ್ರಿ ನಡ್ರಿ. ಅದ್ಯೋನು ಅದ್ ಹೆಂಗ್ ಮಾಡದಂತ ಹೇಳು, ನಾನೇ ಮಾಡ್ಕೊಡ್ತೀನಿ. ಮತ್ತೆ ಕೆಲಸ ಐತೆ ನಿನಗೆ, ಮನೆ ಕ್ಲೀನ್ ಮಾಡೋದು ಒಂದೇ ಐತೆ. ಹಂಗಂತ ಏನ್ ಮಾಡೋಣ? ನಿಮ್ಮಿಬ್ಬರನ್ನೇ ಬಿಟ್ರೆ ನೀವು ಅಲ್ಲಿ ಏನ್ ಕತೆ ಮಾಡ್ತೀರಾ ಏನ? ಏನ್ ಕತೆನೂ ಮಾಡಲ್ಲ, ಏನಿಲ್ಲ. ಇದೇನ್ ತುಂಬಾ ಹೊತ್ತು ಹಿಡಿಯಲ್ಲ ಕಣಮ್ಮ. ಇದ್ರಲ್ಲಿ ಕೊಟ್ಟರೆ ಎರಡೇ ನಿಮಿಷಕ್ಕೆ ರೆಡಿ ಆಗೋಕತ್ತಂತೆ. ಹೌದಾ? ಹ್ಮ್, ನೀನು ಅಡಿಗೆ ಮಾಡ್ತೀಯಲ್ಲ ಗಂಟೆಗಟ್ಲೆ, ಹಂಗೇನ್ ಆಗಲ್ಲ ಇದು, ಎರಡೇ ನಿಮಿಷಕ್ಕೆ ರೆಡಿ ಆಗ್ಬಿಡ್ತತೆ. ಅದ್ಯೋನ್ ಎರಡೇ ನಿಮಿಷಕ್ಕೆ ರೆಡಿ ಆಕತ್ ನೋಡೋಣ.
ನಡಿಲ. ಹ್ಞೂ ಬಾ. Maggi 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 Maggi. ಅಮ್ಮ ಯಾಕಮ್ಮ ಗ್ಯಾಸ್ ಮಾಡ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದೆ? ಪಾಪ ಗ್ಯಾಸ್ ಒಲೆಗಳನ್ನೆಲ್ಲ ತೊಳೆಯಕ್ ಹಾಕಿದೀನಿ. ಧೂಳ್ ಕೊಡವಿದ್ನಲ್ಲ, ಧೂಳಾಗಿದಾವೆ ಅಂತ ಎಲ್ಲ ತೊಳೆಯಕ್ ಹಾಕಿದಿನ. ಹ್ಮ್ ಅದಕ್ಕೆ ಒಲೆ ಹೆಂಗುದ್ರು ಇಲ್ಲಿ ಉರಿತೈತೆ. ಹ್ಮ್ ಈ ಒಲೆಗೆ ಮಾಡ್ಕೊಡ್ತೀನಿ ತಂಬ. ಹ್ಮ್ ಸರಿ. ಹ್ಮ್ ಹೇಳು ಹೆಂಗ್ ಮಾಡೋದು ಅಂತ. ಅದೇನು ಕಷ್ಟ ಇಲ್ಲ ಆಂಟಿ, ತುಂಬಾ ಸುಲಭ, ನಾನೇ ಹೇಳ್ತೀನಿ ಮಾಡಿ. ಹ್ಞೂ ಹೇಳಪ್ಪ. ಆಂಟಿ, ಮೊದ್ಲು ಎರಡು ಲೋಟ ನೀರ್ ಹಾಕಿ ಅದನ್ನ ಕುದಿಯೋದಿಕ್ಕಿಡಿ. ಹ್ಞೂ ಇಟ್ಟೆ. ಆಮೇಲೆ ಆಮೇಲೆ ಆ ನೀರ್ ಕುದಿ ಬಂದ್ಮೇಲೆ ಅದಕ್ಕೆ ಇದನ್ನ ಆ, ಮ್ಯಾಗಿನ ಹಾಕ್ಬೇಕು. ಹ್ಮ್ ಸರಿ ಹಂಗಾರೆ ತಂಬ ಕಿತ್ಕೊಡು. ತಗೊಳಮ್ಮ, ಇವನ್ನ ನೀರ್ ಕುದಿಬೇಕಾದ್ರೆ ಹಾಕು. ಹ್ಮ್ ತಂಬ. ಹ್ಞೂ ಹಾಕ್ದೆ. ಅದೆಲ್ಲ ಈಗ ಚೆನ್ನಾಗಿ ಬೇಯ್ಬೇಕು. ಹ್ಮ್ ಅದು ಬೆಂದ್ಮೇಲೆ ಆಮೇಲೆ ಈ ಕೊಟ್ಟಾರಲ್ಲ ಮಸಾಲ ಪ್ಯಾಕೆಟ್, ಇದನ್ನ ಹಾಕಿ ಆಮೇಲೆ ಚೆನ್ನಾಗಿ ಗೂರಾಡ್ಬೇಕು. ಸರಿ ಸರಿ, ತಂಬ ಮಸಾಲ ಪ್ಯಾಕೆಟ್. ಹ್ಞೂ ತಗ, ಈಗಲೇ ಹಾಕ್ಬೇಡ, ಅದು ಬೇಯ್ಲಿ ಇರು. ಹ್ಞೂ ಹ್ಞೂ ತಂಬ. ಬೆಂತಂದ್ಕಂಡ ಪಾಪ, ಈಗ ಹಾಕಣ. ಹ್ಞೂ ಹಾಕಿ ಆಂಟಿ. ಆಹಾ, ಹಾ ಗಮ್ಮಂತಿದೆ Maggi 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 Maggi. ನಮ್ಮನೇಲಿ ಈಗ ಮ್ಯಾಗಿ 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 ಮ್ಯಾಗಿ. ಅಯ್ಯಯ್ಯಯ್ಯ, ಅದೇನಂಗ ಆಡ್ತೀರ ಪಾಪ? ಆ ಈ ಎರೆ ಹುಳ ತಿನ್ನಕ್ಕೆ. ಅಮ್ಮ ಬೇಗ ಕೊಡೆ ಅಮ್ಮ, ತಟ್ಟೆಗಾಕಿ, ಹೊಟ್ಟೆ ಹಸಿತೈತೆ, ಯಾವಾಗ ತಿಂದನೆ ಈ ಮ್ಯಾಗಿನ ಅನಿಸ್ತೈತೆ. ಕೊಡಮ್ಮ ಬೇಗ ಆತು. ಕೊಡವರೆಗೂ ಇರ್ಲ, ಅದೇನ್ ಮ್ಯಾಗಿನ ಯೋನ. ಹೋಗಲ್ಲಿ ತಟ್ಟೆ ತಂಬ, ಯೋನ್ ಎರೆ ಹುಳ ತಿನ್ನಕ್ ಸಾಯ್ತೀಯ. ಹ್ಮ್ ತಂದೆ ತಂದೆ. ತಗೊಳ್ಳೆ ಅಮ್ಮ, ತಂದಿದ್ದೀನಿ. ನನಗೂ ಪ್ರವೀಣಿಗೂ ಇಬ್ರಿಗೂ ಹಾಕ್ಕೊಡು. ಯೋನ್ ಯಾರ ಹುಳ ತಿಂತೀಯೋ ಏನೋ. ಹ್ಮ್ ಇದು ನೋಡಿದ್ರೆ ತಿನ್ನಂಗಾಗಲ್ಲ, ಹುಳ ಹುಳ ಇದ್ದಂಗೈತೆ. ಅದ್ ಹೆಂಗ್ ತಿಂತೀಯೋ ಏನೋ. ಹ್ಮ್ ನಿಮ್ ಅಜ್ಜಿ ಏನಾರ ನೋಡಿದ್ರೆ ಆಟೆಯ. ಹ್ಮ್ ಯೋನ್ ತಿಂತದ ನೀವು ಹುಳನ ಅಂತ ಸೊರ್ರೆ ಬೈತದ ಆಟೆ. ಅಜ್ಜಿ ಬೈದ್ರೆ ಆಮೇಲೆ ನೋಡ್ಕೊಂಡ್ರೆ ಆತಿ. ಕೊಡಮ್ಮ, ಬಿಸಿ ಬಿಸಿ ತಿನ್ಬೇಕು. ಹ್ಮ್ ತಗ. ಹ್ಮ್ ಕೊಡು ಕೊಡು. ಹ್ಞೂ ತಗ, ಅವನು ಕೊಡು. ತಗೊಳ ಪ್ರವೀಣ, ಇಸ್ಕ ಬಾರೋ. ಹ್ಮ್ ಅದೇನು ಇಬ್ರು ತಿಂದ್ಬಿಟ್ಟು ಹುಳನ ತೇಗ್ಬಿಡ್ರಿ. ಹ್ಮ್ ನಿಮ್ ಅಜ್ಜಿಗೆ ಏನಾರ ಗೊತ್ತಾದ್ರೆ ಸರ್ರೆ ಉಗಿಸ್ಕೊಂತೀಯ. ಹೋಗ್ ಹೋಗ್, ಅದೆಲ್ಲರ ಕುತ್ಕೊಂಡು ತಿನ್ನೋಗಿ ಹುಳನ. ಆತ್ ಸರಿ ಬಿಡಮ್ಮ. ಹ್ಮ್ ನಿನಗೆ ಅನ್ನ ಸಾರು ಮುದ್ದೆ ಸಾರು ಎಲ್ಲ ಮನೆ ಮಾಡಿ ದಿಳಿಯಲ್ಲ. ಹ್ಮ್ ಹಿಂಗೆ ನಿನಗೆ ಆ, ಈ ಕಪ್ಪೆ ಹುಳ, ಈ ಚೇಳು ಜಿರಳೆ ಇಂಥವ್ ತಂದು ಹಾಕೊಟ್ರೆ ಚೆನ್ನಾಗಿ ತಿಂತೀಯ. ನಿನ್ಗೆ ಹೆಂಗ್ ಗೊತ್ತಿದ್ರು ರುಚಿ? ಹ್ಞೂ, ನೀನ್ ಅನ್ನ ಸಾರು ತಿನ್ನೋದ್ಕಿನ ಅದನ್ನೇ ತಿನ್ನೋದ್ ಬೆಸ್ಟ್. ಕಪ್ಪೆ ಹುಳ ಎಲ್ಲ. ಏ ಹೋಗ ಮಾತೆಗೆ, ಈಗ ನನಗೆ ಸುಮ್ನೆ ಬಿಸಿ ಬಿಸಿ ತಿನ್ನಕ್ ಬಿಡು. ಹ್ಞೂ, ಈಗ ಮಧ್ಯೆ ಮತ್ತೆ ವಟ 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 ಅಂತ ಬೈಬೇಡ ನೀನು. ಹ್ಞೂ ಹೋಗಪ್ಪ, ತಿನ್ನು ಮೊದ್ಲು. ಮತ್ತೆ ತಟ್ಟೆಯಿಂದ ಎರೆಹುಳುಗಳೆಲ್ಲ ಬುಳು ಬುಳು ಅಂತ ಹೊರಗೆ ಹೋದವು. ನಡಿಗೆ ಪ್ರವೀಣ, ಇವ್ ಅಮ್ಮನ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡ್ರೆ ಹ್ಮ್, ಎಲ್ಲ ಮ್ಯಾಗಿ ಎಲ್ಲ ತಣ್ಣಗ ಹೋಗತ್ತೆ. ತಿನ್ನ ನಡಿಯಲ್ಲಿ ಕುತ್ಕೊಂಡು. ಹಾ ಪ್ರವೀಣ, ಬಾರ ಕುತ್ಕೊಳ್ಳ ಬೇಗ, ಬಿಸಿ ಬಿಸಿ ತಿಂದ್ಬಿಡೋಣ. ಹಾ ಗಮ್ ಅಂತ ಇದೆ ಮ್ಯಾಗಿ. ಮಂಜು, ನಾನು ಯಾವಾಗಲೂ ತಿಂತಾ ಇರ್ತೀನಲ್ವಾ, ಹಂಗಾಗಿ ನನಗೆ ಸ್ಪೆಷಲ್ ಅಂತ ಏನು ಅನ್ನಿಸ್ತಾ ಇಲ್ಲ. ನಿನಗೆ ಬಿಡಪ್ಪ, ನಿಮ್ಮ ಮನೆಯಲ್ಲಿ ಎಲ್ಲಾನು ಕೊಡಿಸ್ತಾರೆ, ಅದಕ್ಕೆ ತಿಂತೀಯ. ನಮ್ಮ ಮನೇಲಿ ಏನಾರ ಕೊಡಿಸ್ರಿ ಅಂದ್ರೆ ಮನೆಗೆ ಮಾಡಿ ತಿನ್ನು ಅಂತ ಬೈತಾರೆ. ನಾವೇನು ತಿನ್ನಕ್ಕಾಗುತ್ತೆ? ನಮ್ಮ ಅಜ್ಜಂತ್ರು ದುಡ್ಡು ಕೊಡೋದಿಲ್ಲ, ನಾನು ಹೋಗಿ ತಗೊಂಬಂದು ತಿನ್ನಕ್ಕಾಗಲ್ಲ. ಹೆಂಗ ಇವತ್ತು ನೀನು ಹತ್ತು ರೂಪಾಯಿ ಕೊಟ್ಟಿದ್ದಕ್ಕೆ ಎರಡು ಪ್ಯಾಕೆಟ್ ಮ್ಯಾಗಿ ತಿನ್ ತಂದು ಮಾಡ್ಕೊಂಡು ತಿನ್ನಂಗಾತು. Thanks ಕಣೋ. ಇಲ್ಲಿ ಬಿಡು ಮಂಜು. ಸರಿ ಸರಿ, ಬಾ ಬಾ, ತಿನ್ನನ್ ಬಾ ಇಬ್ರು ಮ್ಯಾಗಿನ. ಆ, Maggi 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 Maggi. ನಮ್ಮ ಮನೇಲಿ ಇವತ್ತು Maggi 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 Maggi, ಬಿಸಿ ಬಿಸಿ ಮ್ಯಾಗಿ ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ. ನೋಡಿದ್ರಲ್ಲ ಗೆಳೆಯರೆ, ಇವತ್ತು ನಮ್ಮ ಮನೇನ ಹಬ್ಬಕ್ಕಂತ ಹೇಳಿ ಎಲ್ಲರೂ ಕ್ಲೀನ್ ಮಾಡ್ತಿದಾರೆ. ಹಂಗಾಗಿ ನಮ್ಮ ಅಮ್ಮಯ್ಯ ಇವತ್ತು ಬರೀ ಅನ್ನ ಸಾರು ಮಾಡಿಟ್ಟತೆ. ಅನ್ನ ಸಾರು ಯಾರು ತಿಂತಾರೆ ಹೇಳ್ರಿ? ಅದಕ್ಕೆ ನಾನು ಪ್ರವೀಣ ಹೋಗಿ ಇಬ್ರು ಮ್ಯಾಗಿ ತಂದ್ಬಿಟ್ಟು ಅಮ್ಮಯ್ಯನ ಹತ್ರ ಮಾಡಿಸ್ಕೊಂಡ್ ತಿಂತಿದೀವಿ. ನಿಮ್ಮ ಮನೇಲಿ ನೀವೀಗ ಮ್ಯಾಗಿ ತಗೊಂಬಂದು ನಿಮ್ಮ ಅಮ್ಮಯ್ಯನ ಹತ್ರ ಮಾಡಿಸ್ಕೊಂಡ್ ತಿಂತೀರಾ? ಹಂಗೇನಾರ ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.